ನಮಸ್ಕಾರ ಸ್ನೇಹಿತರೆ, Sakkath Santhu ಚಾನಲ್ಗೆ ಸ್ವಾಗತ. ನಾನು ಇವತ್ತು ಹೊಸ ಚಿಕ್ಕ ಸ್ಟೋರಿ ಹೇಳಕ್ ಬಂದಿದ್ದೀನಿ. ಇದು ಮೈಸೂರಲ್ಲಿ ನಡೆದಿರೋ ವಿಷಯ. ಎಲ್ಲಿ ನಂಬಿಕೆ ಇಷ್ಟೇ ನಿಮ್ಗೆ ಮೋಸ ಮಾಡ್ತಾರೆ, ಗೊತ್ತಿರೋರೇ ನಿಮ್ಗೆ ನಂಬಿಕೆಗೆ ದ್ರೋಹ ಮಾಡ್ತಾರೆ, ಅಥವಾ ನಿಮ್ಗೆ ಗೊತ್ತಿರೋರು ಹೆಸರು ಹೇಳ್ಕೊಂಡು ಎಷ್ಟು ಜನ ನಿಮ್ಗೆ ಮೋಸ ಮಾಡ್ತಾರೆ ಅನ್ನೋ ಚಿಕ್ಕ ಕತೆ ಇದ್ರಲ್ಲಿ ಅಡಗಿದೆ. ಹೌದು, ಏನಂತ ಅಂದ್ರೆ, ಬಾಡಿಗೆ ಮನೆಯಲ್ಲಿ ಒಬ್ಬ ವ್ಯಕ್ತಿ ಇರ್ತಾನೆ. ಆ ಬಾಡಿಗೆ ಮನೆ ಬಂದ್ಬಿಟ್ಟು ಹೋಟೆಲ್ ಅವರು ಅವನಿಗೆ ಬಾಡಿಗೆ ಮನೆನ ಕೊಟ್ಟಿರ್ತಾರೆ. ಏನಂದ್ರೆ ಹೋಟೆಲ್ ಏನಂದ್ರೆ ನಿಮ್ಗೆ ಗೊತ್ತಿರೋ ಹಾಗೆ ಎಂಪ್ಲಾಯೀಸ್ಗಳಿರ್ತಾರೆ. ಅಲ್ಲಿ ಐವತ್ತು ಜನ ಅರವತ್ತು ಜನ, ಎಷ್ಟು ಹೋಟ್ಲು ದೊಡ್ಡದಿರುತ್ತೋ ಅಷ್ಟು ಜಾಸ್ತಿ ಎಂಪ್ಲಾಯೀಸ್ಗಳು ಬೇಕು. ಇದು ಒಂದು ದೊಡ್ಡ ಸ್ಟಾರ್ ಹೋಟೆಲ್, ಮೈಸೂರಿನ ಸ್ಟಾರ್ ಹೋಟೆಲ್. ನನ್ನ ಹೆಸರು ಹೇಳಕ್ಕೆ ಇಷ್ಟಪಡಲ್ಲ. ಸ್ಟೋರಿ ತುಂಬಾ ಚೆನ್ನಾಗಿದೆ, ಚೆನ್ನಾಗಿ ಫುಲ್ಲು ಕಂಪ್ಲೀಟಾಗಿ ಕೇಳಿ ನಿಮ್ಗೆ ಅರ್ಥ ಕೂಡ ಆಗುತ್ತೆ. ಇದ್ರಲ್ಲಿ ಒಂದು ಚಿಕ್ಕ ಪಾಠ ಕೂಡ ಅಡಗಿದೆ. ಒಬ್ಬ ವ್ಯಕ್ತಿ ಏನ್ ಮಾಡ್ತಾನೆ, ಮ್ಯಾನೇಜರ್ ಹುದ್ದೆಯಲ್ಲಿ ಮೈಸೂರಿನ ಒಂದು ಒಳ್ಳೆ hotel, star hotel, three star four star hotel ಅಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಅವನು ಮ್ಯಾನೇಜರ್ ಹುದ್ದೆ ಇರ್ತಾನೆ, ಒಳ್ಳೆ ಸಂಬಳ ಕೂಡ ಬರ್ತಾ ಇರುತ್ತೆ ಅವನಿಗೆ. ಎಷ್ಟು ಕಂಪ್ನಿ ಎಷ್ಟು ಚೆನ್ನಾಗಿರುತ್ತೆ, ಒಳ್ಳೆ ಕಂಪ್ನಿ ಅಂತಂದ್ರೆ, ಇವನ್ ಜೊತೆಗೆ ಇನ್ನ ಐವತ್ತರಿಂದ ನೂರು ಜನ ಯಾರೇ ಇದ್ದಾರೆ ಎಲ್ಲರಿಗೂ ಬೇರೆ ಬೇರೆ ಮೈಸೂರಲ್ಲಿ ಬೇರೆ ಬೇರೆ ಜಾಗದಲ್ಲಿ ಒಂದು ವಸತಿನ ಪ್ರೊವೈಡ್ ಮಾಡಿರ್ತಾರೆ. ಮ್ಯಾನೇಜರ್ ಆದ್ರಿಂದ ಇವನಿಗೊಂದು ಮನೆನೂ ಕೂಡ ಕೊಟ್ಟಿರ್ತಾರೆ. ಮನೇಲಿ ಏನಂದ್ರೆ ಸಾಮಗ್ರಿ ಕೂಡ ಇರುತ್ತೆ, ಟಿವಿ ಆಗ್ಲಿ, ಟೀಪಾಯ್ ಆಗ್ಲಿ, ಸೆಟಪ್ ಬಾಕ್ಸು, ಮನೇಲಿ ಚಿಕ್ಕ ಪುಟ್ಟ ಫ್ರಿಡ್ಜು ಐಟಮ್ಗಳೆಲ್ಲ ಇರುತ್ತೆ. ಇದನ್ನೆಲ್ಲ ಕೊಟ್ಬಿಟ್ಟು ಅವನು ಪ್ರತಿ ತಿಂಗಳು ಕೆಲಸ ಕೂಡ ಹೋಗಿ ಶುರು ಮಾಡ್ತಾನೆ. ಅವ್ನು ಖುಷಿಯಾಗಿ ಕೂಡ ಇರ್ತಾನೆ. ಒಂದು ಸಂಜೆ ಮೂರು ಗಂಟೆಯಿಂದ ನಾಲ್ಕೂವರೆ ಸಮಯದಲ್ಲಿ ಏನಂದ್ರೆ ಒಬ್ಬ ಒಬ್ಬರಿಂದ ಅವ್ರಿಗೆ ಒಂದು ಮೂರರಿಂದ ನಾಲ್ಕು ಜನ ಬರ್ತಾರೆ ಮನೆ ಹತ್ರ. ಒಂದು ಗೂಡ್ಸ್ ಗಾಡಿ ಕೂಡ ಅವ್ರು ಇರುತ್ತೆ. ಬಂದ್ಬಿಟ್ಟು ಅವ್ರು ಏನ್ ಹೇಳ್ತಾರೆ, ನಮ್ಮ ನಿಮ್ಮ ಕಂಪ್ನಿಯವರೇ, ನಿಮ್ಮ ಹೋಟ್ಲವರೇ ನಮ್ಗೆ ಹೇಳಿದ್ದಾರೆ, ನಿಮ್ಮ ಮನೆ ಸಾಮಾನು ಏನೇನು ಕೊಟ್ಟಿರೋ ಸಾಮಗ್ರಿಗಳು ಕೊಟ್ಟಿರಲ್ಲ ಅದನ್ನೆಲ್ಲ ಅವರು ಈಗ ವಾಪಸ್ನ ಫಸ್ಟ್ ಶಿಫ್ಟ್ ಮಾಡ್ಬೇಕಂತೆ, ಏನಕ್ಕೋ ಒಂದು ರೀಸನ್ಗೆ ಅಂತ ಹೇಳ್ತಾರೆ. ನೀವು ನಂಬಲ್ಲ, ಏ ಏನೇ ಹೇಳ್ತಾ ಇದ್ದೀರಾ, ಆ ಥರ ಏನು ಇಲ್ವಲ್ಲ, ನಮ್ಗೇನು ನ್ಯೂಸೇ ಬಂದಿಲ್ಲ ಅಂತ ಅನ್ಕೊಂತಾನೆ. ಅವಾಗ ಏನ್ ಮಾಡ್ತಾರೆ, ಇನ್ನೊಬ್ರ ಹತ್ರ ಫೋನ್ ಮಾಡಿಸ್ತಾರೆ. ಫೋನ್ ಮಾಡಿಸ್ಬಿಟ್ಟು ಆ ಹೇಳ್ತಾರೆ, ಅವರು ಯಾರೋ ಒಂಥರ ದೊಡ್ಡ ಲೆವೆಲ್ ಇರೋ ತರ ಆಫೀಸರ್ ತರ ಮಾತಾಡಿ ಈ ವ್ಯಕ್ತಿಗೂ ಚೆನ್ನಾಗಿ ಕಾನ್ಫಿಡೆನ್ಸ್ ಬರುತ್ತೆ. ಓ, ಇವರು ಯಾರೋ ಇವ್ರ ಕಡೆಯವರೇ ಕಳ್ಸಿರೋರಪ್ಪ, ನಮ್ಮ ಹೋಟ್ಲವರೇ ಕಳ್ಸಿರೋದು, ಅವ್ರೇನ್ ಕೊಟ್ಟಿದ್ರಲ್ಲ ಸಾಮಗ್ರಿಗಳು ಅದನ್ನೆಲ್ಲ ವಾಪಸ್ ಕೇಳ್ತಾ ಇದಾರೆ, ಏನೋ ಏನೋ ಇನ್ನೊಬ್ರು ಕೊಡಕ್ಕೋ ಏನೋ ಅನ್ಸುತ್ತೆ ಅಂತ ಅನ್ಕೊಂಡು ಅವನು ಅದಕ್ಕೆ ಒಪ್ಕೊಂಡು ಮನೇಲಿರೋ ಸಾಮಗ್ರಿಗಳನ್ನ ಅವನೇ ಕೈಯಾರೆ ತುಂಬಿಸಿ, ಅವ್ ತಗೊಂಡ್ರೋಗ್ರಪ್ಪ ಅಂತ ಹೇಳಿ ನಾಲ್ಕು ಜನ ಏನು ಬಂದಿರ್ತಾರೆ, ಮೂರಿಂದ ನಾಲ್ಕು ಜನ, ಅವರೆಲ್ಲರಿಗೂ ಹೇಳಿ ಆ ಗೂಡ್ಸ್ ಗಾಡೀಲಿ ತುಂಬಿಸ್ತಾನೆ. ಆ ಗೂಡ್ಸ್ ಗಾಡೀಲಿ ತುಂಬಿಸಿ ಅವನೇನ್ ಮಾಡ್ತಾನೆ, ಅವು ಸರಿ ಹೋಗ್ ಬನ್ನಿ ಅಂತ ಟಾಟಾ ಹೋಗ್ ಬನ್ನಿ ಅಂತ ಹೇಳಿ ಬಾಯ್ ಬಾಯ್ ಮಾಡ್ತಾನೆ. ಅದಾಗಿ ಏನಾಗುತ್ತೆ, ಅವ್ನು ವಾಪಸ್ ಕೆಲಸ ಹೋಗಿ ಶುರು ಮಾಡ್ತಾನೆ. ನಾಲ್ಕರಿಂದ ಐದು ದಿವಸ ಕಳೆಯುತ್ತೆ. ಅವನೇನೋ ಆಗಿಲ್ಲ ಬಿಡು, ಅಪ್ಪ ವಾಪಸ್ ಏನೋ ಬೇರೆ ಕೊಡ್ತಾರೇನೋ ಅಂತ ಅನ್ಸುತ್ತೆ. ಅಲ್ಲೇನೋ ವಿಚಾರಿಸಿದಾಗ ಕೆಲಸ ಮಾಡ್ತಾ ಇರ್ತಾನೆ. ಒಂದ್ ವಾರ ಆಗುತ್ತೆ. ಒಂದ್ ವಾರದ ಮೇಲೆ ವಿಚಾರಿಸಿದಾಗ ಗೊತ್ತಾಗುತ್ತೆ, ಅವರು ಕಂಪ್ನಿಯವ್ರು ಯಾರು ಅವನಿಗೆ ಕಳ್ಸೇ ಇರಲ್ಲ, ಗೂಡ್ಸ್ ಗಾಡಿನೂ ಕಳ್ಸಿಲ್ಲ, ಆ ವ್ಯಕ್ತಿಗಳು ಅವ್ರು ಯಾರೋ ಗೊತ್ತಿಲ್ಲ, ಫೋನ್ ಮಾಡಿ ಮಾತಾಡ್ಸಿದ್ದು ಅವ್ರು ಯಾರೋ ಬೇರೆಯವರು. ಆಯ್ತಾ. ಅವನು ಎಷ್ಟು ದಡ್ಡ ಅಂದ್ರೆ, ದಡ್ಡ ಅಂತ ಹೇಳ್ಬೇಕು ಅದು ಪ್ರಾಮಾಣಿಕ ಅಂತ ಹೇಳ್ಬೇಕು ಗೊತ್ತಿಲ್ಲ. ನಮ್ಮ ಹೋಟ್ಲವರು, ನಾವು ಆ ಸ್ಟಾರ್ ಹೋಟ್ಲವರೇ ಕಳ್ಸವ್ರೆ, ಏನಕ್ಕೋ ಬೇಕನ್ಸುತ್ತೆ, ಕೊಟ್ಟು ಕಳ್ಸ್ಬಿಡೋಣ ಅಂತ ಕಳ್ಸಿದ್ದಾನೆ. ಇಲ್ಲೇನಾಯ್ತು, ಮನೇಲಿ ಏನಾಯ್ತು, ಐವತ್ತು ಫ್ರಿಜ್ಜು, ಟಿವಿ, ಟೀಪಾಯಿ, ಸೆಟಪ್ ಬಾಕ್ಸ್ ಇಂದ ಹಿಡಿದು ಎಲ್ಲದೂ ಎತ್ಕೊಂಡು ಹೋಗ್ಯಾರ. ಒಂದ್ ನಲವತ್ತೈದರಿಂದ ಐವತ್ತು ಸಾವಿರದಷ್ಟು ಬೆಲೆ ಬಾಳೋ ವಸ್ತುಗಳನ್ನ ಅವರು ಆ ಮನೆಯಿಂದ ಕಳ್ತನ ಮಾಡ್ಕೊಂಡು ಹೋಗಿದ್ದಾರೆ.
ಕಳ್ತನ ಮಾಡ್ಕೊಂಡು ಅವರು ತಗೊಂಡೋಗಿದ್ದಾರೆ. ಅದೆಲ್ಲಿ ತಗೊಂಡೋಗಿ ಗೊತ್ತಿಲ್ಲ, ಮಾಸ್ಕ್ ಗೀಸ್ಕ್ ಏನು ಹಾಕಿರ್ಲಿಲ್ವಂತೆ. ಸೊ ಆದ್ರಿಂದ ಸಿ ಸಿ ಟಿವಿ ಎಲ್ಲ ಪೊಲೀಸರು ಚೆಕ್ ಮಾಡ್ತಾರೆ. ಆರು ದಿವಸ ಆದ್ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೂಡ ಯಾವಾಗ ಸ್ಟಾರ್ ಹೋಟ್ಲ್ವರೆಗೂ ಗೊತ್ತಾಯ್ತೋ, ಪೊಲೀಸ್ ಕೋರ್ಟ್ ಕಂಪ್ಲೇಂಟ್ ಕೂಡ ಆಯ್ತು. ಅವಾಗ ಇವಾಗ ಹುಡ್ಕಕ್ ಶುರು ಮಾಡಿದ್ರೆ ಯಾರು ಮಾಡಿದಾರೆ ಅಂತ. ಯಾವ ರೀತಿ ಖತರ್ನಾಕ್ ಕಳ್ಳರಿದ್ದಾರೆ ನೋಡಿ ಅಲ್ವಾ. ಕಳ್ತನ ಮಾಡೋರ್ಗೆ ಇವಾಗ ಕಳ್ತನ ಮಾಡೋರ್ಗೆ, ಮೋಸ ಮಾಡೋರ್ಗೆ ಈ ಮೈಸೂರು ಬೆಂಗಳೂರು ಅಂತ ಜಾಗಗಳಿಗಿಂತ ಬೆಸ್ಟ್ ಪ್ಲೇಸ್ ಬೇಡ. ಯಾಕೆಂದ್ರೆ ಸುಮಾರು ಜನ ಕೂಡ ಇರ್ತಾರೆ, ಎಲ್ಲಿವರೆಗೂ ಮಂಗ ಆಗೋರು ಇರ್ತಾರೋ ಮಂಗ ಮಾಡೋರು ಇರ್ತಾರೆ. ಇವನು ಎಷ್ಟು ಪ್ರಾಮಾಣಿಕ ಅಂತಾನು ಹೇಳ್ಬೋದು, ಇನ್ನೊಂದ್ ಕಡೆ ದಡ್ಡ ಅಂತ ಕೂಡ ಹೇಳ್ತೀನಿ. ದಡ್ಡ ಯಾಕಪ್ಪ ಅಂದ್ರೆ ಅವನೇನು ಹಿಂದೆ ಮುಂದೆ ವಿಚಾರಿಸಿಲ್ಲ, ಅವನಿಗೆ ಗೊತ್ತಿರೋ ಯಾರಿಗೋ ಫೋನ್ ಮಾಡಿ ಕೇಳಲಿಲ್ಲ. ಪ್ರಾಮಾಣಿಕ ಹೆಂಗಂದ್ರೆ ಅವ್ನು ನಮ್ಮ ಹೋಟ್ಲವ್ರೇನೋ ಕೇಳಿದ್ರೆ ನಂಗೆ ವಾಪಸ್ ಸಾಮಗ್ರಿಗಳು ಕೊಡಬೇಕು ಅಂತ ಕೊಟ್ಬಿಟ್ಟಿದ್ದಾನೆ. ಇದೇ ರೀತಿ ಕೆಲವು ವರ್ಷಗಳ ಹಿಂದೆ, ಕೆಲವು ಅಂದ್ರೆ ಒಂದು ಹದಿನೈದರಿಂದ ಇಪ್ಪತ್ತು ವರ್ಷದ ಹಿಂದೆ ನಾವು ಚಿಕ್ಕವರಾದಾಗ ಕೇಳಿರೋ ಸ್ಟೋರಿ ಏನಂದ್ರೆ, ಇದೇ ತರ ಸೇಮ್ ಗೂಡ್ಸ್ ಗಾಡೀಲಿ ಬಂದ್ರು, ಮನೆ ಖಾಲಿ ಮಾಡ್ಕೊಂಡು ಹೋದ್ರು. ಏನಾಗಿತ್ತು ಅಂದ್ರೆ ಇಪ್ಪತ್ತು ಇಪ್ಪತ್ತೈದು ದಿವಸ ಮನೇಲಿ ಯಾರು ಇರ್ಲಿಲ್ಲ, ಎಲ್ಲ ಟ್ರಿಪ್ಗೂ ಎಲ್ಲ ಹೋಗಿದ್ರು. ಇದನ್ನ ಅರಿತ ಅಕ್ಕಪಕ್ಕದವರು ಯಾರೋ ಗೊತ್ತಿರೋರೇ ಮಾಡಿರೋ ಕೆಲಸ ಇರುತ್ತೆ ಇವೆಲ್ಲ, ಗೊತ್ತಿರೋರು ಮಾತ್ರ ಮಾಡೋ ಕೆಲಸ. ಹಿಂಗ್ ನೋಡಿ, ಕಂಪ್ನಿಯವರೇ ಕೊಟ್ಲಿರೋ ರೂಮು ರೂಮ್ ಗೊತ್ತಿರೋರೇ ಈ ತರ ಮುಂಚೆ ಕೆಲಸ ಮಾಡಿರೋರಾಗಿರ್ಬೋದು, ಅಥವಾ ಇವನ್ಗೆ ಇವನು ಮಾಡಿಸಿಲ್ದೇ ಇರ್ಬೋದು, ಅಥವಾ ಏನೋ ಒಂದು ಈ ಹಲವಾರು ಸಂಶಯಗಳು ಬರುತ್ತೆ ಇದಕ್ಕೆಲ್ಲ. ಇದೇ ರೀತಿ ಇಪ್ಪತ್ತು ವರ್ಷದಿಂದ ಏನಾಗಿತ್ತು ಅಂದ್ರೆ, ಇಪ್ಪತ್ತು ದಿವಸದಿಂದ ಮೂವತ್ತು ದಿವಸ ಅವ್ರ ಮನೆ ಮನೇನ ಖಾಲಿ ಮಾಡ್ಕೊಂಡು ಎಲ್ಲ ಟ್ರಿಪ್ ಹೋಗಿದ್ರು ಮನೆಯವರು. ಮನೆಯಲ್ಲೆಲ್ಲ ಅವ್ರ ಸ್ವಂತ ಮನೆನಾಗಿತ್ತು. ಒಂದ್ ಗೂಡ್ಸ್ ಗಾಡಿಲಿ ತಂದ್ರು, ಇಬ್ರು ಮೂರ್ ಜನ ಬಂದ್ರು. ಬಂದ್ಬಿಟ್ಟು ಏನ್ ಹೇಳಿದ್ರು ಅವ್ರು, ಒಂದ್ ಇಪ್ಪ ಹದಿನೈದು ದಿವಸ ಆದ್ಮೇಲೆ ಬಂದ್ರು ಅವರು. ಬಂದ್ಬಿಟ್ಟು ಮನೆ ಖಾಲಿ ಮಾಡ್ತಿಲ್ಲ ಅವ್ರು ಅಂದ್ಬಿಟ್ಟು ಮನೆ ಬಾಗ್ಲು ಹೆಂಗ್ ಹೊಡೆದ್ರು ಏನೋ ಗೊತ್ತಿಲ್ಲ, ಮನೆಯೆಲ್ಲ ಸಾಮಗ್ರಿಗಳನ್ನ ಎತ್ಕೊಂಡ್ರು. ಅಕ್ಕಪಕ್ಕವರು ನೋಡ್ತಾ ಇದ್ರು, ಬೆಳಗ್ ಬೆಳಗ್ಗೆನೆ ಬರ್ತಾರೆ ಅವ್ರು, ರಾತ್ರಿ ಯಾರು ಬರಲ್ಲ ಮನೆ ಖಾಲಿ ಮಾಡೋರು. ಖಾಲಿ ಮಾಡ್ಕೊಂಡು ಅವ್ರ ಪಾಡಿಗೆ ಅವ್ರು ಹೊರಟೋದ್ರು. ಅವ್ರು ವಾಪಸ್ ಮನೆಯವ್ರು ಬಂದು ಬಾಯಿ ಪಡ್ಕೊಳಕ್ ಶುರು ಮಾಡಿದ್ರು, ಅಯ್ಯೋ ದೇವ್ರೆ ನಮ್ಮ ಮನೆ ಸಾಮಗ್ರಿಗಳೆಲ್ಲ ಹೋಯ್ತು, ಮನೆನೇ ಫುಲ್ಲು ಗೂಡ್ಸ್ ಕುಂಡಾಂತರ ಮಾಡ್ಬಿಟ್ಟಿದ್ದಾರೆ ಅಂತ. ಅಲ್ಲಂತೂ ಲಕ್ಷಾಂತರ ರೂಪಾಯಿ ಹೋಗಿತ್ತು, ಇಲ್ಲಿ ಬರೀ ಐವತ್ತು ಸಾವಿರ ಅಷ್ಟೇ ಹೋಗಿದೆ. ಅಲ್ಲಿ ಲಕ್ಷಾಂತರ ರೂಪಾಯಿದಷ್ಟು ಏನಿತ್ತು ಒಡವೆ ಗಿಡವೆ ಎ ಟು ಝೆಡ್ ಏನು ಅಲ್ಮೇರ ಅಲ್ಮೇರೆ ಎತ್ಕೊಂಡೋಗಿರೋ ಒಡವೆ ಎಲ್ಲಿಂದ ಉಳಿಯುತ್ತೆ ನೋಡಿ, ಒಳಗಿರೋ ಅಲ್ಮೇರದಲ್ಲಿ ಇರೋದು ಅಲ್ವಾ. ಆ ಕಾರಣಕ್ಕೋಸ್ಕರ ನೀವು ಮನೆ ಖಾಲಿ ಮಾಡ್ಕೊಂಡು ಹೋಗ್ತೀರಾ, ಮನೆ ಸಾರಿ ಟ್ರಿಪ್ ಹೋಗ್ತೀರಾ ಒಂದು ವಾರ ಸಮಯಕ್ಕೆ ಎರಡು ವಾರ ಸಮಯಕ್ಕೆ ಅಂತಂದ್ರೆ ಅಕ್ಕಪಕ್ಕದವ್ರಿಗೆ ಹೇಳಿ, ನಾನು ಇಲ್ಲಿ ಹೋಗ್ತಾ ಇದ್ದೀನಿ, ಹಿಂಗ್ ಬರ್ತಾ ಇದ್ದೀನಿ ಅಂತ. ಮತ್ತೆ ನೀವು ಗಂಡ ಆಫೀಸ್ಗೆ ಹೋಗ್ತಾರೆ, ಹೆಂಡತಿ ಮಾತ್ರ ಮನೇಲಿದ್ದಾರೆ, ಹೆಂಡತಿ ಇಬ್ರು ಮಕ್ಳಿದ್ದಾರೆ, ಅವ್ರನ್ನ ಸ್ಕೂಲಿಗೆ ಕಳ್ಸಕ್ಕೆ ಹೆಂಡತಿ ಹೋಗ್ತಾರೆ ಅಂದ್ರೆ ಯಾರಾದ್ರೂ ನಿಮ್ಮನ್ನ ಬೀಗ ಹಾಕ್ತಾರೆ ಅಂದ್ರೆ ಯಾರಾದ್ರೂ ಅಕ್ಕಪಕ್ಕ ನಿಮ್ಮನ್ನ ನೋಡ್ತಾ ಇದಾರ ಅಂತ ಚೆಕ್ ಮಾಡಿ. ಆತರ ಇದ್ರೆ ವಾಪಸ್ ಒಳಗೋಗಿ, ಮನೆ ಒಳಗೆ ಮನೆ ಒಳಗೆ ಹೋಗಿ ಸ್ವಲ್ಪ ಹೊತ್ತು ಮನೇಲಿ ಕಾಯ್ಕೊಂಡು ಆಮೇಲೆ ಬನ್ನಿ ಹೊರಗೆ, ಯಾರು ಇಲ್ಲ ಅಂತ ಅಂದ್ರೆ ಗಮನಿಸ್ತೀಯಾರ ಯಾರಾದ್ರೂ ನಿಮ್ಮನ್ನ ಅಂತ ಚೆಕ್ ಮಾಡಿ. ಅಕ್ಕಪಕ್ಕದವ್ರ ಹತ್ರ ಚೆನ್ನಾಗಿರೋ ತುಂಬಾ ಇಂಪಾರ್ಟೆಂಟ್ ಈ ವಿಷಯದಲ್ಲಿ. ಯಾಕಂದ್ರೆ ಅಕ್ಕಪಕ್ಕದವ್ರು ನೀವು ಚೆನ್ನಾಗಿದ್ರೆ ಈ ತರ ಕೇಸ್ಗಳು ಆಗೋದು ಎಷ್ಟೋ ಮಟ್ಟಕ್ಕೆ ತಪ್ಪಿಸ್ಬೋದು. ಇದ್ರೆಲ್ಲರ ಜೊತೆಗೆ ಮನೇಲಿ ನಾಯಿ ಇಡೋದು ಎಷ್ಟು ಇಂಪಾರ್ಟೆಂಟೋ ಹಳೆ ಕಾಲದಲ್ಲಿ ಇವಾಗ ಸಿ ಸಿ ಟಿವಿಗಳು ಅಷ್ಟೇ ವರ್ಕ್ ಮಾಡ್ತಿದ್ದಾರೆ. ಸಿ ಸಿ ಟಿವಿಗಳು ಮನೇಲಿ ಇರಲೇಬೇಕು. ಸಿ ಸಿ ಟಿವಿ ಮನೇಲಿ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಈ ಎಲ್ಲೆಲ್ಲಿ ಡೋರ್ ಇದಾವೆ, ಎಲ್ಲೆಲ್ಲಿ ಜಾಸ್ತಿ ದೊಡ್ಡ ದೊಡ್ಡ ಕಿಟಕಿಗಳಿದಾವೆ, ಅಲ್ಲೆಲ್ಲ ಒಂದೊಂದು ಸಿ ಸಿ ಟಿವಿ ಎಲ್ಲ ಒಂದು ನಾಲ್ಕು ಕಾರ್ನರ್ ಆದ್ರೆ ನಾಲ್ಕು ಕಾರ್ನರ್ಗೂ ಇಡಿ, ತೊಂದರೆ ಇಲ್ಲ. ಚೆನ್ನಾಗಿ working C C T V. Work ಆಗದೆ ಇದ್ರು ಆಗ್ತಿದ್ರು ಅದ್ರಲ್ಲಿ ಮೆಮೊರಿ ಜಾಸ್ತಿ ಇರ್ಬೇಕು. ಸಿ ಸಿ ಟಿವಿ ಒಂದು ಇಂಪಾರ್ಟೆಂಟ್ ಹೇಳ್ಬಿಡ್ತೀನಿ, ಒಂದು ಮೆಮೊರಿ ಚೆನ್ನಾಗಿರ್ಬೇಕು. ಮೆಮೊರಿ ಚೆನ್ನಾಗಿರೋ ಸಿ ಸಿ ಟಿವಿಗಳನ್ನ ಮಾತ್ರ ತಗೊಳ್ಳಿ. ಕಮ್ಮಿ ಮೆಮೊರಿ ಇದ್ರೆ ಅನ್ನೋದು ಮೂರು ದಿವಸ ನಾಲ್ಕು ದಿವಸ ಡೇಟಾ ತೋರಿಸ್ತಾನೆ. ನೀವು ಇಪ್ಪತ್ತು ದಿವಸ ಮನೆಗೆ ಹೋಗ್ಬಿಟ್ಟು ಹೋಗ್ತೀರಿ ಏನೋ ಒಂದು ರೀಸನ್ಗೆ, ಟ್ರಿಪ್ಗೆ ಹೋದ್ರೆ ಏನೋ ಒಂದು ಫಂಕ್ಷನ್ಗೆ ಹೋದ್ರೆ ಯಾರಿಗೋ ಪ್ರಾಬ್ಲಮ್ ಆಯಿತು ಹುಷಾರಿಲ್ಲ ಅಂತ ಹೋದ್ರು ಮತ್ತೊಂದು ಕಾರಣ ಇತ್ತು ಗೊತ್ತಿಲ್ಲ.
ಇಪ್ಪತ್ತು ದಿವಸ ಹೋಗ್ಬಿಟ್ರೆ ಅದು ಇಪ್ಪತ್ತು ದಿವಸ ಡೇಟಾ ಸೇವ್ ಮಾಡ್ಕೊಳಕ್ಕೆ ಆಗಲ್ಲ, ಆ ಥರ ಆಗೋಗುತ್ತೆ. C C T T data ಬಂದ್ಬಿಟ್ಟು ಸೇವ್ ಆಗೋದು ಯಾರಿಗೂ ಗೊತ್ತಾಗ್ಬಾರ್ದು ಎಲ್ಲ ಇರುತ್ತೆ ಅಂತ ಒಂದು ಆ ಡಿವೈಸ್ ಥರ ಬರುತ್ತೆ. ಆ ಡಿವೈಸ್ ಎಲ್ಲಾದ್ರೂ ಹೌಸ್ ಥರ ಇಡಬೇಕು, ಯಾಕಂದ್ರೆ ನಾಲ್ಕು ನಾಲ್ಕು ಡಿ ಇದ್ರ ಕ್ಯಾಮ್ರಾ ಸೇವ್ ಸೇವ್ ಆಗುತ್ತಲ್ಲ, ಯಾಕಂದ್ರೆ ಅದನ್ನೇ ಕಿತ್ಕೊಂಡು ಹೋಗೋ ಚಾನ್ಸ್ ಇರುತ್ತೆ ಕಳ್ಳರು, ಅಂತ ಕದೀಮ್ರು ಕೂಡ ಇದ್ದಾರೆ ಇವತ್ತಿಗೆ. ಜೊತೆಗೆ ಏನಂದ್ರೆ ಸಿ ಸಿ ಟಿ ವಿಲಿ ಯಾವಾಗಲೂ ಲೈಟ್ ಬರಬೇಕು, ವರ್ಕ್ ಆಗಿದ್ರು ವರ್ಕ್ ಆಗದಿದ್ರು ಲೈಟ್ಗಳು ಬರ್ತಾ ಇರಬೇಕು. ಲೈಟ್ಗಳು ಈಗ ಎಮ್ ಐದೆಲ್ಲ ಲೈಟ್ ಬರುತ್ತೆ, ವರ್ಕ್ ಆಗದಿದ್ರು ಕನೆಕ್ಟ್ ಆಗದಿದ್ರು ಸುಮ್ಮನೆ ಲೈಟ್ ಬಂದೇ ಇರುತ್ತೆ. ಆ ಥರ ಇದ್ರೆ ಜನಕ್ಕೆ ಭಯ ಇರುತ್ತೆ, ಓ ಸಿ ಸಿ ಟಿ ವಿ ಇದೆಯಪ್ಪ ಅಂತ ಭಯ ಇರುತ್ತೆ. ಇದೆಲ್ಲ ಇಟ್ಕೊಳ್ಳೇಬೇಕು ನೀವು. ಇದೆಲ್ಲ ಇಟ್ಕೊಳ್ದೇ ಇದ್ರೆ ನೀವು ಇದೆಲ್ಲ ಇಟ್ಕೊಂಡ್ರೆ ನೀವು ಒಂದು ಮಟ್ಟಕ್ಕೆ ಮೋಸ ಹೋಗೋದನ್ನ ತಪ್ಪಿಸ್ಬೋದು. ಜೊತೆಗೆ ಹೆಣ್ಮಕ್ಳು ಹೊರಗೆ ಹೋಗಿ ರಂಗೋಲಿ ಹಾಕ್ತಾ ಇದ್ದೀರಾ ಅಥವಾ ಹೆಣ್ಮಕ್ಳು ಒಬ್ಬರೇ ಓಡಾಡ್ತಾ ಇದ್ದೀರಾ, ಯಾವುದೋ ಒಂದು ಹೊಸ ಜಾಗಕ್ಕೆ ಹೋಗ್ತೀರಾ ಅಂದ್ರೆ ನಡ್ಕೊಂಡು ಇಟ್ಕೊಂಡು ಹೋಗ್ತೀರಾ ಅಂದ್ರೆ ಚಿನ್ನ ಹಾಕೊಂಡ್ಲಿ, ತಾಳಿ ಅವೆಲ್ಲ ಇಟ್ಕೊಂಡ್ರು ಸ್ವಲ್ಪ ಒಳಗೆ ಹಾಕೊಳ್ಳಿ, ಅಂದ್ರೆ ಕಾಣದೇ ಇರೋ ಥರ ಹಾಕೊಳ್ಳೋದು ಹೆಣ್ಮಕ್ಳಿಗೆ ಏನು ಹೇಳೋದು ಬೇಡ. ತುಂಬಾ ಜಾಸ್ತಿ ಆ ತೋರ್ಕೆಗೋಸ್ಕರ ಎಷ್ಟೋ ಜನ ಬಂಗಾರ ಹಾಕ್ತಾರೆ, ಆ ಥರ ಹಾಕೊಳಕ್ ಹೋಗ್ಬಿಡಿ. ಒಬ್ರಿಗಿಬ್ರೆ ಹೋಗ್ತೀರಾ ಅಂತಂದ್ರೆ ಸ್ವಲ್ಪ ಮಟ್ಟಿಗೆ ನೋಡ್ಕೊಂಡು ಬಂಗಾರನ ಧರಿಸ್ಕೊಂಡು ಹೋಗಿ, ಯಾಕಂದ್ರೆ ಇವತ್ತಿಗೆ ಬಂಗಾರದ ಬೆಲೆ ಕೂಡ ತುಂಬಾ ಜಾಸ್ತಿ ಇದೆ. ಸರ ಚೇನು ಚೈನ್ ಸ್ನ್ಯಾಚಿಂಗು, ಸರಗಳ್ಳತನ ಕೂಡ ಜಾಸ್ತಿ ಆಗ್ತಿದೆ. ಆ ಕಾರಣಕ್ಕೋಸ್ಕರ ಇದೆಲ್ಲ ಮುಂಜಾಗ್ರತೆ ಇಟ್ಕೊಂಡ್ರೆ ನೀವು ಒಂದು ಮಟ್ಟಕ್ಕೆ ಇದರೆಲ್ಲದಿಂದ ಬಚಾವ್ ಆಗ್ಬೋದು. ಜೊತೆಗೆ ಏನಂದ್ರೆ ನಾನೊಂದು ತುಂಬಾ ವಿಡಿಯೋಗಳು ನನಗೆ ಎಷ್ಟು ಇಷ್ಟೊಂದು ಐಡಿಯಾ ಬಂತು ಅಂತಂದ್ರೆ ನಮ್ಮ ಮನೇನು ಕಳ್ತನ ಆಗಿರ್ಲಿಲ್ಲ. ನಮ್ಮ ಮನೇಲಿ ಇವಾಗ ನಾವು ಕ್ಯಾಮ್ರಾ ಹಾಕ್ಸಿರ್ತೀವಿ, ಕ್ಯಾಮ್ರಾ ಹಾಕ್ಸಿ ಹಾಕ್ಸಿ ಕ್ಯಾಮ್ರಾ ಇಂಪಾರ್ಟೆಂಟ್ ಬೇಸಿಕ್ಕು. ಮನೇಲಿ ಎಂಟ್ರಿ ಆದ ತಕ್ಷಣ ಒಂದು ಕ್ಯಾಮ್ರಾ ಹಾಕ್ಸ್ಬೇಕು. ಇದನ್ನೆಲ್ಲ ನಾವು ಎಲ್ಲಿ ತಿಳ್ಕೊಂಡ್ವಿ ಚೆನ್ನಾಗಿ ಅಂತಂದ್ರೆ ಗೌರಿ ಶಕ್ಕಿ ಸ್ಟುಡಿಯೋ ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆ, ಅಲ್ಲಿ ಎಸ್ ಕೆ ಉಮೇಶ್ ಅಂತ ಏನ್ ರಿಟೈರ್ಡ್ ಎಸ್ ಪಿ ಇದ್ದಾರೆ, ಅವರು ಮಾಹಿತಿಗಳನ್ನ ಕೊಡ್ತಾರೆ. ಅವ್ರಾಗ್ಲೇ ಇನ್ನೂರು ಮುನ್ನೂರು ವಿಡಿಯೋಗಳು ಕೂಡ ಹಾಕಿದ್ದಾರೆ. ನಾನು ಅವರಿಗೆ ದೊಡ್ಡ ಫ್ಯಾನ್ ಅಂತ ಹೇಳ್ಬೋದು. ಅವ್ರ ವಿಡಿಯೋಗಳನ್ನ ಪ್ರತಿನಿತ್ಯ ನಾನು ನೋಡ್ತಾ ಇರ್ತೀನಿ. ಆ ವಿಡಿಯೋಗಳನ್ನ ನಿಮ್ಗೆ ನೋಡಿದ್ರೆ ಕೂಡ ಹೇಗೆ ಕಳ್ಳತನ ಆಗುತ್ತೆ, ಹೇಗೆ ಕಳ್ಳತನದಿಂದ ಬಚಾವಾಗ್ಬೋದು ನೀವು ಅಂತ ಒಂದು ಅವರ ಪೊಲೀಸಲ್ಲಿ ಅವ್ರಿಗೆ ಏನೇನು ಕೇಸ್ಗಳು ಬಂದಿತ್ತು ಅದ್ರ ಮೇಲೆ ಅವರು ಮಾಹಿತಿಗಳನ್ನ ಕೊಡ್ತಾ ಹೋಗ್ತಾರೆ. ನೀವು ಕೂಡ ಅದನ್ನ ಚೆ ಆ ಯೂಟ್ಯೂಬ್ ಅಕೌಂಟ್ನ ಕೂಡ ಫಾಲೋ ಮಾಡ್ಕೋಬಹುದು, ನಿಮ್ಗೆ ಹೆಚ್ಚಿನ ಮಾಹಿತಿ ಸಿಗುತ್ತೆ. ಇದೆಲ್ಲದು ನೀವು ಒಂದ್ಸಲ ನೋಡ್ಕೊಂಡ್ರೆ ನಿಮ್ಗೆ ಗೊತ್ತಿರೋರು ಕಳ್ತನ ಮಾಡೋಕ್ಕಾಗಲ್ಲ, ಗೊತ್ತಿಲ್ಲದವ್ರು ಕಳ್ತನ ಮಾಡ ಹಗಲು ದರೋಡೆ ಅಂತಾರಲ್ಲ, ಇದನ್ನ ಹಗಲು ದರೋಡೆ ಕೇಸ್ ತರ ಇದು ಕಾಣಿಸುತ್ತೆ ನನಗೆ ಅಲ್ವಾ. ಮನೇಲೇ ಇರ್ಲಿಲ್ಲ, ಅವ್ರ ಮನೆ ಖಾಲಿ ಮಾಡ್ಕೊಂಡು ಹೋದ್ರು, ಇವ್ರು ಪಾಪ ಮನೇಲೇ ಇದ್ರು, ನಿಮ್ಮವರೇ ಬ ಹೇಳಿದ್ರು ಅಂತ ಅಂದ್ಬಿಟ್ಟು ಇಸ್ಕೊಂಡು ಹೋದ್ರು. ಆ ಥರ ಮೋಸಗಳು ಕೂಡ ತುಂಬಾ ನಡೆಯುತ್ತೆ. ಇದೆಲ್ಲ ಮೋಸದಿಂದ, ಇದೆಲ್ಲ ಕಳ್ಳತನದಿಂದ, ದರೋಡೆಯಿಂದ ನಿಮ್ಮನ್ನು ನೀವು ಹುಷಾರ್ ಮಾಡ್ಕೊಳ್ಳಿ. ಏನೇ ನಿಮಗೆ ತೊಂದರೆ ಆದ್ರೂ ಕೂಡ ಒನ್ ಒನ್ ಟೂ ಇದು ಪೊಲೀಸಿನ ನಂಬರು, ಅವರಿಗೆ ಕರೆ ಮಾಡಿ ಕೂಡ ಇನ್ಫಾರ್ಮ್ ಮಾಡ್ಬೋದು. ತಕ್ಷಣ ಇನ್ಫಾರ್ಮ್ ಮಾಡಿ. ಏನಾದರೂ ಆದ್ರೆ ಕೂಡ ಈಗ ಆರು ದಿವಸ ವ್ಯಕ್ತಿ ಕಾದ ಆ ಥರ ಮಾಡ್ಕೋಬಿಡಿ. ತಕ್ಷಣ ನಿಮ್ಗೆ ಏನೇ ಇನ್ಸಿಡೆಂಟ್ ನಡೆದ್ರು ಪೊಲೀಸ್ ನಿಮ್ಮ ಹತ್ತಿರದ ಪೊಲೀಸ್ ಸ್ಟೇಷನ್ಗೆ ವಿಚಾರಿಸಿ, ಅಥವಾ ನೀವು ಆನ್ಲೈನ್ ಕೂಡ ಕಂಪ್ಲೇಂಟ್ನ ದರ್ಜೆ ಮಾಡ್ಬೋದು, ಅಥವಾ ಫೋನ್ ಕೂಡ ಮಾಡಿ ಒನ್ ಒನ್ ಟೂ ಅಲ್ಲಿ ನೀವು ಕಂಪ್ಲೇಂಟ್ನ ದರ್ಜೆ ಮಾಡಿ ಅಂತ ಹೇಳ್ತಾ ಹೊಸ ಹೊಸ ಅಪ್ಡೇಟ್ ಇಟ್ಕೊಂಡು ಇದೆ. ಇದೊಂದು ಚಿಕ್ಕ ಸ್ಟೋರಿ ಆಗಿತ್ತು, ಹೇಳಬೇಕು ಅಂತ ಅನಿಸ್ತು ಹೇಳಿದೆ. ನಾನು ಯಾವಾಗಲೂ ಜಾಬ್ ಅಪ್ಡೇಟ್ನ ಕೊಡ್ತೀನಿ, ಸರ್ಕಾರಿ ಜಾಬ್ಗಳು, ಕೇಂದ್ರ ಸರ್ಕಾರ ಜಾಬ್ಗಳು, ರಾಜ್ಯ ಸರ್ಕಾರ ಜಾಬ್ಗಳು, ರೈಲ್ವೆ ಜಾಬ್ಗಳ ಬಗ್ಗೆ ಮಾಹಿತಿನ ಕೊಡ್ತಿರ್ತೀನಿ. ಕೆಲಸ ತಗೊಳ್ಳೋದು ಇಂಪಾರ್ಟೆಂಟು, ಕೆಲಸ ತಗೊಂಡು ಸಂಬಳ ತಗೊಂಡ್ಮೇಲೆ ಅದನ್ನ ದುಡ್ಡು ಬರೋದನ್ನ ಉಳಿಸ್ಕೊಳ್ಳೋದು ಕೂಡ ಅಷ್ಟೇ ಇಂಪಾರ್ಟೆಂಟು. ಅದನ್ನು ಕೂಡ ಒಂದು ಚಿಪ್ ಟಿಪ್ ಆಗಿ ನಾನು ವಿಡಿಯೋ ಮಾಡಿದೆ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಎಲ್ಲ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಕೂಡ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಅಂತ ಹೇಳ್ತಾ ಹೊಸ ಹೊಸ ಅಪ್ಡೇಟ್ಗಳನ್ನ ಹಾಕೊಂಡು ಬರುತ್ತೆ. ಕೇಂದ್ರ ಸರ್ಕಾರದ ರಾಜ್ಯಗಳು ಜಾಬ್ಗಳು, ರಾಜ್ಯ ಸರ್ಕಾರದ ಜಾಬ್ಗಳು, ಗೃಹಲಕ್ಷ್ಮಿ, ಗೃಹಜ್ಯೋತಿ, ಅನ್ನಭಾಗ್ಯ, ಕ್ಷೀರ ಯೋಜನೆ, ಯಾವುದೇ ಮುಖ್ಯಮಂತ್ರಿಗಳ ಒಂದು ಲಕ್ಷ ಮನೆ ಇರ್ಬೋದು, ಮನೆ ಯೋಜನೆ ಇರ್ಬೋದು, ಪಿ ಎಂ ಇಂಟರ್ನ್ಶಿಪ್ ಸ್ಕೀಮ್ ಇರ್ಬೋದು, ಇದೆಲ್ಲ ಹೊಸ ಹೊಸ ಯೋಜನೆಗಳು ಜಸ್ಟ್ ಬಂದಿರೋವು, ಜಾಸ್ತಿ ಜನ ನೋಡೋ ಯೋಜನೆಗಳು. ಅದ್ರ ಬಗ್ಗೆ ಜಾಸ್ತಿ ಹೆಚ್ಚಿನ ಮಾಹಿತಿ ಬರ್ತಿರುತ್ತೆ. ಹೊಸ ಹೊಸ ಅಪ್ಡೇಟ್ಗಳು ನನ್ನ ಅಕೌಂಟಲ್ಲಿ ಬರ್ತಿರುತ್ತೆ ಅಂತ ಮಿಸ್ ಮಾಡ್ಕೋಬಾರ್ದು. ಇದೇ ಥರ ಅಪ್ಡೇಟ್ಗಳಿಗೆ ಫಾಲೋ ಮಾಡ್ತಾ ಇರಿ ಅಂತ ಹೇಳ್ತಾ ನೆಕ್ಸ್ಟ್ ಹೊಸ ಅಪ್ಡೇಟ್ ಇಟ್ಕೊಂಡು, ಹೊಸ ಜಾಬ್ ಅಪ್ಡೇಟ್ ಇಟ್ಕೊಂಡು ನಿಮ್ಮ ಮುಂದೆ ಬರ್ತೀನಿ, ಅಥವಾ ಹೊಸ ಮಾಹಿತಿ ಇಟ್ಕೊಂಡು ನಿಮ್ಮ ಮುಂದೆ ಶೇರ್ ಮಾಡೋದು ಬರ್ತೀನಿ ಸ್ನೇಹಿತರೆ.